ಸಿಂಧನೂರು ತಾಲೂಕಿನ ಗೋಮರ್ಸಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ವಿರೋಧಿಸಿ ಕೆಆರ್ಎಸ್ ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಗ್ರಾಮದಲ್ಲಿ ಬೀರು ಬೇಡ, ಶಿಕ್ಷಣ ಬೇಕು ಎಂದು ಮಹಿಳೆಯರು ಅಧಿಕಾರಿಗಳಿಗೆ ದೂರು ಸಲ್ಲಿಸಿದರು. ಶುಕ್ರವಾರ ತಾಲೂಕಿನ ಪ್ರವಾಸಿ ಮಂದಿರದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಹಾಗೂ ಪಕ್ಷದ ಮುಖಂಡರು ಭಾಗವಹಿಸಿದ್ದರು. ಮಾನ್ಯ ತಹಶೀಲ್ದಾರ್, ಅಬಕಾರಿ ನಿರೀಕ್ಷಕರು ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಕೆಆರ್ಎಸ್ ಮುಖಂಡ ನಿರುಪಾದಿ ಕೆ ಮಾತನಾಡಿ, ಅಕ್ರಮ ಮದ್ಯ ಮಾರಾಟ ತಕ್ಷಣ ನಿಲ್ಲಿಸಬೇಕು ಎಂದರು. ಪರವಾನಗಿ ಇಲ್ಲದ ಸಾರ್ವಜನಿಕ ಹಾಗೂ ವಸತಿ ಪ್ರದೇಶಗಳಲ್ಲಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಆರೋಪಿಸಿದರು. ಇದರಿಂದ ಯುವಕರು, ಕಾರ್ಮಿಕರು ಹಾಗೂ ರೈತ ಕೂಲಿಕಾರರು ಮದ್ಯಾಸಕ್ತರಾಗುತ್ತಿದ್ದಾರೆ ಎಂದರು. ಕುಟುಂಬ ಕಲಹ, ಸಾರ್ವಜನಿಕ ಅಶಾಂತಿ ಮತ್ತು ಕಾನೂನು ಸಮಸ್ಯೆಗಳು ಹೆಚ್ಚಾಗಿವೆ ಎಂದು ತಿಳಿಸಿದರು. ಮಹಿಳೆಯರು, ಮಕ್ಕಳು ಹಾಗೂ ವೃದ್ಧರಿಗೆ ತೀವ್ರ ತೊಂದರೆ ಆಗುತ್ತಿದೆ ಎಂದರು. ಗ್ರಾಮದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ ಎಂದು ಎಚ್ಚರಿಸಿದರು. ಅಂಗಡಿ ಮುಂಗಟ್ಟುಗಳು ಹಾಗೂ ಮನೆಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಹೇಳಿದರು. ತಕ್ಷಣ ದಾಳಿ ನಡೆಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಸಾರಾಯಿ ಮುಕ್ತ ಗೋಮರ್ಸಿ ನಿರ್ಮಿಸಬೇಕು ಎಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಸಾಮಾಜಿಕ ಹೋರಾಟಗಾರರು ಮತ್ತು ಕೆಆರ್ಎಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಜಿಲ್ಲಾ ವರದಿಗಾರರು ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಆ ಗಾಡಿ ಬರ್ಬೇಕಂದ್ರ ನಾವೆಲ್ಲರೂ ನಿಂತು ಹೊಡೆದಾಕಮ್ಮ. ಯಾವನ ಬರ್ತಾರ ನೋಡ, ನಾವ ನಮ್ಮ ಮೇಲೆ ಕೇಸ್ ಮಾಡ್ತಾರ, ಮಾಡ್ಲಿ. ಎಲ್ಲಿ ತನಕ ಕಷ್ಟ ಅನುಭವಿಸೋದು ಹೆಣ್ಮಕ್ಳು? ಇವತ್ತು ಬೀದಿಗೆ ಬಂದೀವಿ. ಆ ಇವತ್ತು ಬೀದಿಗೆ ಬಂದು ನಿಂತೀವಿಲ್ಲ ಹೋರಾಟ ನಮ್ಮದು ಒಂದಿನದ ಕೆಲಸ ವೇಸ್ಟು. ಮತ್ತೆ ನಮ್ಮ ಹೆಂಗಂತಂದ್ರ ನಮ್ಮ ಮನೆಯಲ್ಲಿ ಕುಡುಕರಾಗ್ಯಾರ. ಇವತ್ತು ನಿಮ್ಮ ತಾಳಿ ಭಾಗ್ಯ ಕೊಡ್ರಿ ಅಂತ ಕೇಳ್ತೀವಿ ನಾವು ಸರ್ಕಾರಕ್ಕ. ಹಲವಾರು ಭಾಗ್ಯಗಳು ಕೊಟ್ಟ ಸರ್ಕಾರ. ಇವತ್ತು ಗೃಹಲಕ್ಷ್ಮಿ ಕೊಟ್ಟಿವಂತಾರ, ಬಸ್ ಫ್ರೀ ಮಾಡಿವಂತಾರ, ಆಮೇಲೆ ಗೃಹ ಜ್ಯೋತಿ ಕೊಟ್ಟಿವಂತಾರ. ನಮಗೆ ತಾಳಿ ಗ್ಯಾರಂಟಿ ಕೊಡ್ರಿ, ಹೆಣ್ಣು ಮಕ್ಕಳಿಗೆ ತಾಳಿ ಭಾಗ್ಯ ಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಕೇಳಮ್. ಯಾಕಂತಂದ್ರ ನಾವು ಕಳೆದ ತಿಂಗಳ, ಈಗ ಎರಡು ತಿಂಗಳಾಯ್ತು, ಕೆ ಆರ್ ಎಸ್ ಪಕ್ಷದವರು ಕೂಡ ನಮಗೆ ಸಪೋರ್ಟ್ ಮಾಡ್ಯಾರ. ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ ಎಂಟು ಸಾವಿರ ಹೆಣ್ಮಕ್ಳಮ್ಮ ಜಿಲ್ಲೆ ಜಿಲ್ಲೆಯಿಂದ ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಲವತ್ತು ನಿಮಿಷಗಳ ಕಾಲ ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಚರ್ಚೆ ಆದ್ಮೇಲೆ ಏನ್ ಹೇಳ್ತಾರ ಅವರು? ಆಯ್ತು, ಒಂದು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತ. ಒಂದು ತಿಂಗಳಾಯ್ತು, ಒಂದು ತಿಂಗಳಾದ್ರೂ ಕೂಡ ನಮ್ಮನ್ನ ಯಾರು ಮಾತಾಡ್ತಾ ಇಲ್ಲ. ಆ ಸರ್ಕಾರ ದಪ್ಪ ಚರ್ಮ, ಆ ಚರ್ಮಕ್ಕೆ ಡಬ್ಡ ತಗೊಂಡ್ ಚುಚ್ಚಿದ್ರು ಚುಚ್ಚಂಗಿಲ್ಲ, ಹಂಗಾಗ್ಬಿಟ್ರೆ ಎಮ್ಮೆ ಚರ್ಮ. ಆ ಹಂಗಾಗಿ ಆ ಚರ್ಮ ಒಮ್ಮಿಂದ ಒಮ್ಮಿಂದಲೇ ಚುಚ್ಚಿದ್ರ ನೆನಪಾಗಲ್ಲ ಅವ್ರಿಗೆ. ಹಂಗಾಗಿ ನಾವು ಸರ್ಕಾರ ಕೇಳೋದು ಏನಂತಂದ್ರ, ಫಸ್ಟ್ ಬಾರ್ ಎಲ್ಲಿರ್ತಾವ? ಊರ್ ಬಿಟ್ಟು ಹೊರಗಿರ್ತಾವ. ನಮ್ಮೂರಿಂದ ಸಿನ್ನೂರಿಗೆ ಬರ್ಬೇಕಂತಂದ್ರ ನಮ್ಮ ಹತ್ರ ದುಡ್ಡು ಇರ್ಬೇಕು, ಹೌದಿಲ್ಲ? ಈಗ ಒಂದ್ ನೂರು ರೂಪಾಯಿ ಇರ್ಬೇಕಂತ ಕುಡಿಯಾಕ ಬರ್ತಾನಂದ್ರ ಇಲ್ಲಿಂದ ಬಂದು ಬಾರ್ ಮುಂದೆ ನಿಂತ್ಕೊಂಡು ಕುಡುದು ಮನೆಗೆ ಬರತ್ತಿಗೆ ನಿಶೆ ಇಳ್ದೋತ್ರಿ. ನಾವೇನಂತೀವಿ, ನಮ್ ಪಕ್ಕದಲ್ಲೇ ಸಿಕ್ತಂದ್ರ ಒಂದು ಸಿಗದ್ಲೆ ಎರಡು ಸಿಗ್ತಾವ. ಅದ್ರ ಜೊತೆಗೇನೆ ಉದ್ರಿ ಕುಡಿತಾರ, ಉದ್ರಿ ಕುಡಿತಾನ. ಆಮೇಲೆ ಮನ್ಯಾಗ ಅಕ್ಕಿ ಇದ್ರ ಮೊದ್ಲು ಮಾಡಿ ಹಾಕಿ ಹೋಗಿ ಕುಡ್ದು ಬರ್ತಾನ. ನಮ್ಮ ಮನ್ಯಾಗ ಏನಾರ ಖಾರ ಉಪ್ಪು ಒಳ್ಳೆ ಅಂತವಿದ್ರು ಕೂಡ ಕುಡ್ದು ಕುಡ್ದು ಬರ್ತಾನ, ಹೌದಿಲ್ಲ? ಹಂಗಾಗಿ ನಾವೇನಂತೀವಿ, ದೂರ ಇತ್ತಂದ್ರ ನಮ್ ಕೈಗೆ ನಿಲ್ಕಂಗಿಲ್ಲ, ನಮ್ ಪಕ್ಕದಲ್ಲಿ ಇತ್ತಂದ್ರ ಒಂದ್ರ ಬದ್ಲು ಎರಡು ಕುಡಿತಾರ. ನೀವು ಬಾರ್ ಪರ್ಮಿಷನ್ ಕೊಟ್ಟಿರ, ಹಾಳಾಗಿ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನಮಗೆ ಅಕ್ರಮ ನಿಲ್ಲಿಸ್ರಿ ಫಸ್ಟ್. ನಮ್ಮ ಹಳ್ಳಿಯಲ್ಲಿ ಅಕ್ರಮ ಮಾರಾಟ ನಿಲ್ಲಿಸ್ರಿ ಅಂತೇಳಿ ಸರ್ಕಾರಕ್ಕೆ ಕೇಳ್ತೀವಿ. ಆಮೇಲೆ ಇನ್ನೊಂದ್ ಏನಂತಂದ್ರ, ಸರ್ಕಾರ ಇದರಿಂದನೇ ನಡೀತೈತೆ ಅಂತ ಸರ್ಕಾರದವ್ರು ಹೇಳ್ತಾರೆ, ಇದು ಸುಳ್ಳು. ಯಾಕಂತಂದ್ರ ಆದಾಯದ ಮೂಲ ಬೇರೆ ಬೇರೆ ರಾಜ್ಯಗಳಲ್ಲಿ ಆದಾಯದ ಮೂಲ ಬೇರೆ ಐತಿ. ಯಾಕಂತಂದ್ರ ನಮ್ಮ ರಾಜ್ಯದಲ್ಲಿ ಜನರಿಗೆ ಸುಳ್ಳು ಹೇಳಿ ಸರ್ಕಾರ ನಡೆಸ್ತಾ ಇದ್ದಾರೆ ಇವ್ರು. ಇವತ್ತೇನಂತಂದ್ರ, ಇವತ್ತು ಒಂದು ಗಂಡಮಗ ಕುಡಿದ್ ಸತ್ನಂದ್ರ ಆಕಿಗೆ ಸರ್ಕಾರ ಪೆನ್ಷನ್ ಕೊಡ್ಬೇಕಿಲ್ಲ? ಆಕಿಗೆ ಎಲ್ಲಿಂದ ಕೊಡ್ತಾರ? ಸರ್ಕಾರದಿಂದ ಕೊಡ್ತಾರಿಲ್ಲ? ಅದು ಆದಾಯದ ಆದಾಯದ ಮೂಲ ಎಲ್ಲಿಂದ ಬರ್ತೈತಿ? ಖರ್ಚು ಮಾಡ್ತಾರಿಲ್ಲ ಒಬ್ರು. ಆಮೇಲೆ ಕುಡ್ದು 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 ಪೇಷಂಟ್ ಆತಾನ, ಮೂರ್ ಲಕ್ಷ ನಾಲ್ಕು ಲಕ್ಷ ದವಾಖಾನಿಗೆ ಇಡ್ಬೇಕು. ಸರ್ಕಾರಿ ಆಸ್ಪತ್ರೆಗೆ ಹೋದ್ವಿ ಅಂದ್ರೆ ಸರ್ಕಾರನೇ ಕೊಡ್ಬೇಕಿಲ್ಲ? ಮತ್ತೆ ಅದು ಎಲ್ಲಿಂದ ಬರ್ತೈತಿ ಆದಾಯ? ಅಲ್ಲಿ ಖರ್ಚು ಮಾಡ್ತಾರೆ ಸರ್ಕಾರ, ಆರೋಗ್ಯದ ಮೇಲೆ ಖರ್ಚು ಮಾಡ್ತೈತಿ, ಪೆನ್ಷನ್ ಕೂಡ ಖರ್ಚು ಮಾಡ್ತೈತಿ. ಈ ರೀತಿ ನೀವು ಅದು ಒಂದೇ ಆದಾಯ ನೋಡಬಾಡ್ರಿ ಅಂತೇಳಿ ಸರ್ಕಾರಕ್ಕ ಹತ್ತು ವರ್ಷಗಳಿಂದ ನಾವು ಕೇಳ್ತಾ ಇದ್ದೀವಿ.